ಈ ಕಡೆ ಎಲ್ಲ ನೋಡ್ಬೋದು. ಮತ್ತು ನಾವು ಹಿತ್ತಲಲ್ಲೇ ಒಂದು ಸಣ್ಣ ಜಾಗ ಇದು, ಒಂದು 2 ಗುಂಟೆ ಜಾಗ ಇದು ನಮ್ಮದು ಮಾಡಿರೋದು. ಇದರಲ್ಲಿ ಈಗ ಸುಮಾರು ಒಂದು 30 ಕರಿಬೇವು ಬೆಳೆದಿದ್ದೀವಿ, ಜವಾರಿ ಕರಿಬೇವು. ಆಮೇಲೆ ಚೊಕ್ಚಿ ಗಿಡ ಹಾಕಿದ್ದೀವಿ ಒಂದು 10. ಅದರ ಗಿಡಕ್ಕೆ ನಾವೆಲ್ಲ ಇದು ಕಲ್ಕತ್ತಾ ಎಲೆ, ಆಮೇಲೆ ಕರಿ ಎಲೆ, ಆಮೇಲೆ ಅಂಬಾಡಿ ಎಲೆ, ಈ ಥರ ನಮ್ಮ ಮನೆ ಪೂರ್ತಿಗೋಸ್ಕರ ನಾವು ಬೆಳ್ಕೊಂಡಿದ್ದೀವಿ. ಆಮೇಲೆ ಅಲ್ಲಲ್ಲೇ ನಾವು ಟಮಾಟೆ, ಬದನೆ, ಮೆಣಸಿನ ಗಿಡ, ಪುಂಡಿ ಸೊಪ್ಪು, ಹಾಗಲ ಬಳ್ಳಿ, ಈ ಥರ ಮನೆಗೆ ಏನು ಬೇಕಲ್ಲ ಎಲ್ಲ ನಾವು ಬಳ್ಳಿ ತರಕಾರಿಗಳನ್ನು ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ ನೋಡ್ಬೋದು, ಇದೆಲ್ಲ ನಾವು ವಿಶೇಷವಾಗಿ ಜವಾರಿ ಶುಂಠಿನ ನಾವು ಮನೆಗೂ ಆಗುವಷ್ಟೆಲ್ಲ ಇಲ್ಲಿ ಬೆಡ್ ಮಾಡ್ಕೊಂಡಿದ್ದೇವೆ, ಒಂದು 4 ಬೆಡ್ ಮಾಡ್ಕೊಂಡಿದ್ದೇವೆ. ಆಮೇಲೆ ಇದೊಂದು ಮಾವು ಶುಂಠಿ ಅಂತ. ಈ ಮಾವು ಶುಂಠಿ ವಿಶೇಷತೆ ಏನಪ್ಪ ಅಂದ್ರೆ ಮಾವಿನಕಾಯಿ ತಿಂದಂಗೆ ಟೇಸ್ಟ್ ಇರುತ್ತೆ. ಇದನ್ನು ಉಪ್ಪಿನಕಾಯಿ ಹಾಕ್ಬೋದು, ತಂಬುಳಿ ಮಾಡ್ಬೋದು, ಸಾರಿಗೆ ಬಳಸ್ಬೋದು, ಹಾಗೆ ತಿನ್ಬೋದು, ಕಷಾಯ ಮಾಡ್ಕೊಂಡು ಕುಡಿಬೋದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಇಲ್ಲಿ RR root ಅಂತ ತೋರಿಸಿದ್ನಲ್ಲ, ಇಲ್ಲಿ ನಾನು ಜಾಸ್ತಿ ಗೆಡ್ಡೆಗಳು ಬರಲಿ ಅಂತೇಳಿ ಇಲ್ಲಿ ಬೆಡ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಮಕ್ಕಳಿಗೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅದು ಕೆಸು ಗಡ್ಡೆ, ಬಿಳಿ ಕೆಸು ಮತ್ತು ಕರಿ ಕೆಸು ಅಂತ ಐತಿ. ಈ ಕೆಸು ಗಡ್ಡೆನ ಪತ್ರೊಡೆ ಎಲ್ಲ ಮಾಡ್ತಾರೆ. ಈ ಎಲೆ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಇದಕ್ಕೆ ಹಿಟ್ಟು ಅದೆಲ್ಲ ನಾವು ಪೇಸ್ಟ್ ಎಲ್ಲ ಮಾಡಿಕೊಂಡು ಅದು ನಾವು ಫ್ರೈ ಮಾಡ್ಕೊಂಡು ತಿಂದರೆ ಇದು ಪತ್ರೊಡೆ ಅಂತ ಆಗುತ್ತೆ. ಇದ್ರ ಗೆಡ್ಡೆಗಳೆಲ್ಲ ನಾವು ಪಲ್ಯ, ಸಾಂಬಾರು, ಚಿಪ್ಸು, ಈ ಥರ ಸಿಹಿ ತಿಂಡಿಗಳನ್ನೆಲ್ಲ ಮಾಡ್ಕೋಬೋದು. ಆಮೇಲೆ ನಾವು ಮನೆಗಾಗುವಷ್ಟು ಕುಂಬಳ, ಸಿಹಿ ಗುಂಬಳ, ಸ್ಯಾಂಡಿಂಗ್ ಗುಂಬಳ, ಈ ಥರ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಕುಂಬಳಕಾಯಿ, ಬೂದು ಕುಂಬಳನು ಅಂತ ಕರಿತೀವಿ. ಆಮೇಲೆ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಒಂದು ಸಣ್ಣ ಜಾಗದೊಳಗೆ ಗೆಣಸಿನ ಬಳ್ಳಿ, ಇದು ಕಸನೂ ಬೆಳಿಬಾರ್ದು ಅಂತೇಳಿ. ಈಗ ಕೆಲವೊಂದಿಷ್ಟು ರೈತರು ಏನು ಮಾಡ್ತಾರೆ, ನಾವು ಕೃಷಿ ಮಾಡೋದು ಈಗ ಕಳೆ ಜಾಸ್ತಿ ಆಕತಿ, ಕೃಷಿ ಮಾಡೋದು ಕಷ್ಟ ಆಕತಿ ಅಂತಾರೆ. ನಾವು ಏನೋ ಕೃಷಿ ಮಾಡಲಿ, ಅದ್ರೊಳಗೆ ಒಂದಿಷ್ಟು ಈ ಗೆಣಸಿನ ಬಳ್ಳಿಗಳನ್ನ ಹಾಕ್ಕೊಂಡ್ರೆ ನಮ್ಗೆ ಆದಾಯವಾಗಿ ಬಳ್ಳಿನೂ ಗಡ್ಡಿನೂ ಸಿಗ್ತತಿ. ಆಮೇಲೆ ಬಳ್ಳಿನೂ ನಾವು ಮಾರಾಟ ಮಾಡ್ಬೋದು. ಆಮೇಲೆ ಅದನ್ನು ಬೇಡಪ್ಪ ಅಂದ್ರೆ ನಾವು ಹಸಿರೆಲೆ ಗೊಬ್ಬರವಾಗಿ ಬಳಸ್ಬೋದು. ಇಲ್ಲ ಹಸು ದನ ಈ ಥರದಕ್ಕೂ ಬಳಸಿದರೆ ಆ ದನಗಳದ್ದು ಹಾಲು ಹೆಚ್ಚಾಗ್ತತಿ. ಆಮೇಲೆ ನಮ್ಮ ಕಳೆನೂ ಕಂಟ್ರೋಲ್ ಮಾಡ್ತೈತಿ ಅಂತ ಹೇಳ್ಬೋದು. ಆಮೇಲೆ ಭೂಮಿ ಯಾವಾಗಲೂ ಇದು ಹೊದಿಕೆ ಆದಾಗ ಭೂಮಿ ತಂಪು ಹಿಡಿತೈತಿ ಅಂತ ನಾವು ಹೇಳ್ಬೋದು. ಆಮೇಲೆ ಇಲ್ಲಿ ಬೇರೆ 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 ಬಣ್ಣದ ಸಿಹಿಗೆಣಸು ಎಲ್ಲ ಬೆಳೆದಿದ್ದೀವಿ. ಆಮೇಲೆ ಮನೆಗೆ ಆಗುವಷ್ಟು ಪ್ಯಾರ್ಲ, ದೊಡ್ಲಿ ಗಿಡ, ನಿಂಬೆ ಗಿಡ, ಈ ಥರ ಎಲ್ಲ ಬೆಳ್ಕೊಂಡೇವಿ. ಆಮೇಲೆ ಇದು ಸೆಂಬೆ ಅವರೆಕಾಯಿ ಅಂತ, ಇನ್ನೂ ಕಾಯಿ ಬಿಟ್ಟಿಲ್ಲ. ಇದು ಸೆಂಬೆ ಅವರೆಕಾಯಿ ಅಂತ ಒಂದು ಮೊಳ ಅಷ್ಟಾಗಲ ಉದ್ದ ಕಾಯಿ ಆಗತ್ತೆ ಇದು. ಆಮೇಲೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಆಮೇಲೆ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೇವೆ. ಇದನ್ನು ಯಾವ ರೀತಿ ಮಾಡ್ತಾ ಇದ್ದೇವೆ ಅಂದ್ರೆ, ಇದನ್ನು ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಈ ಥರ ಜೀವಾಮೃತ ಮಾಡ್ತಾ ಇದ್ದೇವೆ. ಸಗಣಿ, ಬೆಲ್ಲ, ಆಮೇಲೆ ದ್ವಿದಳ ಹಿಟ್ಟು, ಬೇಲಿ ಬುಡದ ಮಣ್ಣು ಈ ಥರ ಬಳಸಿ ಇದನ್ನು ನಾವು ಬೆಳೆಗಳಿಗೆ ಹಾಕ್ತಾ ಇದ್ದೇವೆ. ಯಾವುದೇ ಕೆಮಿಕಲ್ ನಾವು ಬಳಸೋದಿಲ್ಲ, ಪ್ಯೂರ್ಲಿ ಸಾವಯವ ಕೃಷಿಯಲ್ಲಿ ಮಾಡ್ತಾ ಇದ್ದೇವೆ ಸರ್. ಆಮೇಲೆ ಇದೆಲ್ಲ ಕೀಟ ಒಂದು ನೈಸರ್ಗಿಕವಾಗಿ ಕೀಟ ನಿರ್ವಹಣೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಹೂವಿನ ಗಿಡನ ಹಾಕ್ಕೊಂಡಿದ್ದೇವೆ. ಆಮೇಲೆ ನಮ್ಮ ಪೂಜೆ ಪುನಸ್ಕಾರ ಇದ್ರೆ ನಮಗೆ ಹೂವು ದಿವಸ ದೇವ್ರಿಗೂ ಏರ್ಸೋಕ್ಕಾಗತ್ತೆ ಅಂತೇಳಿ ಹೂವಿನ ಗಿಡ ಬೆಳ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಇದ್ರ ಜೊತೆಗೆ ಮತ್ತು ನಾವು ಸೊಪ್ಪು ತರಕಾರಿ ಮಾಡ್ತಾ ಇದ್ದೇವೆ. ಈಗ ರೀಸೆಂಟಾಗಿ ಮಾಡಿದ್ದೀವಿ. ಈಗ ನಾವು ಈ ಥರ ಒಂದು ಹಂಚು, ನೈಸರ್ಗಿಕವಾಗಿ ಹಂಚು ಬಳಸಿ ಮಣ್ಣು ಗೊಬ್ಬರ ಎಲ್ಲ ಹಾಕ್ಕೊಂಡು ಈಗ ಹಾಕರಿಕೆ ಹಾಕ್ಕೊಂಡಿದ್ದೀವಿ. ಆ ಕಡೆ ಎಲ್ಲ ನಾವು ಪುಂಡಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀವಿ, ಕೊತ್ತಂಬರಿ ಹಾಕಿದ್ದೀವಿ, ಇನ್ನೂ ಮೊಳಕೆ ಬಂದಿಲ್ಲ. ಆಮೇಲೆ ಇನ್ನೂ ಒಂದಿಷ್ಟು ಬೆಡ್ ಮಾಡೋದ್ರೊಳಗೆ ಅದೇವಿ ನಾವು. ಈಗ ರೀಸೆಂಟ್ ಮಾಡಿದ್ದಿದ್ದು. ಇನ್ನು ಮುಂದೆ ನಾವು ಈಗ ಮೆಣಸಿನ ಗಿಡ ನೋಡ್ರಿ, ಇದೊಂದು ಜವಾರಿ ಮೆಣಸಿನ ಗಿಡ, ಗುಂಟ್ರು ಮೆಣಸಿನ್ಕಾಯಿ ಅಂತಾರೆ. ಇದು ತುಂಬ ಒಂದೇ ಗಿಡ, ಇದು ತುಂಬ ಸುಮಾರು ಕಾಯಿ, ಒಂದು 2 kg ಕಾಯಿ ಆಗ್ತೈತೆ ಅಂತ ಹೇಳ್ಬೋದು. ನಾವು ದಿನ ಇದನ್ನು ಹರ್ಕೊಂಡು ಚಟ್ನಿ ಪಲ್ಯಗೆಲ್ಲ ಬಳಸ್ತಾ ಇದ್ದೀವಿ. ಆಮೇಲೆ ಇದು ರಾಜಗಿರ ನೋಡ್ರಿ, ಒಂದೇ ಸಸ್ಯ ಚೆನ್ನಾಗಿ ಬೆಳೆದೈತಿ. ಇದನ್ನು ನಾವು ಬೀಜಕ್ಕಾಗಿ ಬಿಟ್ಟಿದ್ದೀವಿ. ಆಮೇಲೆ ಇಷ್ಟೆಲ್ಲ ನಾವು ಮಾಡ್ತಾ ಇದೀವಿ. ಈ ಬೀಜ ಎಲ್ಲಿಂದ ತರ್ತೀವಪ್ಪ ಅಂತಂದ್ರೆ ನಮ್ಮದೇ ಒಂದು ಬೀಜ ಬ್ಯಾಂಕ್ ಮಾಡ್ಕೊಂಡಿದ್ದೀವಿ ನಾವು. ಇಲ್ಲಿ ಬರ್ರಿ ನೋಡ್ಬೋದು ನೀವು.
ಮ್ಯಾಲ ಬೋರ್ಡ್ನ್ಯಾಂಗ ಬಾಗಲಂದು ಹೊಡ್ಕೊರಿ.
ಇಲ್ಲೆಲ್ಲ ನಾವು ಬೀಜ ಬ್ಯಾಂಕ್ ಮಾಡ್ಕೊಂಡಿವಿ. ಇವೆಲ್ಲ ಜವಾರಿ ಅಕಡಿ ಕಾಳು, ಆಮೇಲೆ ಸಿರಿಧಾನ್ಯಗಳು, ತರಕಾರಿಗಳು, ಆಮೇಲೆ ಆಯುರ್ವೇದಿಕ್ ಸಸ್ಯಗಳು ಈ ಥರ ಎಲ್ಲ ಬೆಳೆದಿದ್ದೀವಿ. ಆಮೇಲೆ ನೋಡ್ಬೋದು, ಇದು ಸಾವೆ ಸಿರಿಧಾನ್ಯದೊಳಗೆ ಒಂದು 5 ವೆರೈಟಿ ನಾವು ಸಾವೆ ಬೆಳೆದಿದ್ದೀವಿ. ಅವುಗಳನ್ನು ಬೀಜನೂ ನಾವು ಸಂಗ್ರಹ ಮಾಡಿದ್ದೀವಿ. ಆಮೇಲೆ ಇದು ರಾಗಿ, ಜಗಳೂರು ರಾಗಿ ಅಂತ. ಆಮೇಲೆ ನೀವು ನವಣೆ ಒಳಗೆ ಹಾಲು ನವಣೆ ಮತ್ತು ಹೊರಪಾಲು ನವಣೆ ನೋಡಿರ್ತೀರಿ. ನಮ್ಮಲ್ಲಿ ಕೆಂಪು ನವಣೆ ಐತಿ, ಕಪ್ಪು ನವಣೆ ಐತಿ, ಊದಲು, ಕೊರಲೆ, ಉಂಡೆ ರಾಗಿ ಐತಿ. ಆಮೇಲೆ ವಿಶೇಷವಾಗಿ ನಾವು ಹೋದ ವರ್ಷ ಒಂದು ಮಳೆ ನೀರನ್ನು ಸಂಗ್ರಹ ಮಾಡ್ಕೊಂಡಿದ್ವಿ, ವಿಶಾಖ ಮಳೆ ನೀರಂತ 2023ರದ್ದು ಹೋದ ವರ್ಷದ್ದು. ಈ ಮಳೆ ನೀರಿನ ವಿಶೇಷತೆ ಏನಪ್ಪ ಅಂದ್ರೆ, ಆ ಮಳೆ ಬಂದ್ರೆ ಎಲ್ಲ ಭೂಮಿಯೊಳಗೆ ಇರ್ತಕ್ಕಂಥ ಎಲ್ಲ ವಿಷಕಾರಿ ಜಂತುಗಳೆಲ್ಲ ನಾಶ ಆಗ್ತಾವಂತ ನಾವು ಹಿರಿಯರ ಹತ್ರ ಕೇಳಿದ್ವಿ. ಆದ್ರೆ ಆ ನೀರನ್ನು ನಾವು ಕುಡಿಯೋದ್ರಿಂದ ಆಗಲಿ, ಆಮೇಲೆ ಆ ಗಾಯಗಳಿಗೆ ಹಚ್ಚೋದ್ರಿಂದ ಆಗಲಿ, ಎಂಥ ಗಾಯ ವಾಸಿ ಆಗ್ಲಾರ್ದಂಥದ್ದು ಕೂಡ ವಾಸಿ ಆಗ್ತದೆ ಅಂತ ಹೇಳ್ಬೋದು. ಆಮೇಲೆ ಕೆಂಪು ಗುಲ್ಗಂಜಿ, ಬಿಳಿ ಗುಲ್ಗಂಜಿ, ನೀಲಿ ಶಂಖಪುಷ್ಪಿ, ಬಿಳಿ ಶಂಖಪುಷ್ಪಿ, ಅಗ್ನಿಬಳ್ಳಿ, ಈ ಥರ ಎಲ್ಲ ಕಾಡಿನಲ್ಲಿ ಅಂದರೆ ಬೇಲಿ ಒಳಗೆ ಸಿಗ್ತಕ್ಕಂಥ ಎಲ್ಲ ಔಷಧಿ ಸಸ್ಯಗಳನ್ನು ನಾವು ಗುರುತಿಸಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಆ ಬೀಜಗಳನ್ನು ಸಂಗ್ರಹ ಮಾಡಿ ಅದನ್ನು ಬೆಳೆದು ಸ್ವತಃ ನಾವು ಆಹಾರವಾಗಿಯೂ ಬಳಕೆ ಮಾಡ್ತಾ ಇದ್ದೀವಿ. ಮತ್ತು ಯಾರು ಆಸಕ್ತರು ಆರೋಗ್ಯ ಕಾಳಜಿ ಉಳ್ಳಂಥವ್ರು ಉಳಿಸ್ಕೋಬೇಕು ಅನ್ನೋರಿಗೆ ನಾವು ಬೀಜ ಕೊಡ್ತಾ ಇದ್ದೇವೆ, ಒಂದು ಸಣ್ಣ ಕಿಟ್ ಮಾಡಿ ಮಾಡಿ. ಆಮೇಲೆ ಎಲ್ಲ ತರಕಾರಿ ಬೀಜಗಳು ಅದಾವೆ ನಮ್ಮ ಹತ್ರ. ಸಬ್ಬಸಿಗೆ, ಬೀನ್ಸು, ಮೂಲಂಗಿ, ಗಜ್ರಿ, ಚೌಳಿಕಾಯಿ, ಮೆಂತೆ, ರಾಜಗಿರಿ ಸೊಪ್ಪು, ಆಮೇಲೆ ಕೊತ್ತಂಬರಿ, ಕಿರಿಕ್ಸಾಲಿ, ಪುಂಡಿ, ಉಳ್ಳಾಗಡ್ಡಿ ಬೀಜ, ಆಮೇಲೆ ಹೀರೆಕಾಯಿ, ದ್ಯಾವನೂರು ಮೆಣಸಿನಕಾಯಿ, ಆಮೇಲೆ ಚೊಗಚೆ, ಆಮೇಲೆ ಬಿಳಿ ತುಪ್ಪದ ಹೀರೆ, ಆಮೇಲೆ ಕರಿ ತುಪ್ಪದ ಹೀರೆ, ಈ ಥರ ಕುಂಬಳ, ಸಿಹಿ ಕುಂಬಳ, ಸ್ಯಾಂಡಿಂಗ್ ಕುಂಬಳ, ಈ ಥರ ಎಲ್ಲ ನಾವು ತರಕಾರಿ ಬೀಜನ ನಾವು ಸ್ವತಃ ನಮ್ಮ ಹೊಲದೊಳಗೆ ಬೆಳೆದು ಆಮೇಲೆ ಈ ಥರ ಎಲ್ಲ ನಾವು ಬೀಜಕ್ಕೋಸ್ಕರ ಕಟ್ಟಿದಂಥ ಕಾಯಿಗಳಿವು. ಇದನ್ನು ನಾವು ಒಡೆದು ಆ ಬೀಜ ತಕ್ಕೋತೇವೆ. ಇದರದ್ದು ತೊಗಟೆ ಎಲ್ಲ ಮತ್ತೆ ನಾವು ಬ್ರಷ್ ಮಾಡ್ತೇವೆ. ಇಲ್ಲಿ ನೋಡ್ಬೋದು. ಇದನ್ನು ನಾವು ಬಿಸಾಕದೆ ಮೈ ಉಜ್ಕೊಳಕ, ಆಮೇಲೆ ಪಾತ್ರೆ ತಿಕ್ಲಿಕ್ಕೆ ನ್ಯಾಚುರಲ್ ಬ್ರಷ್ ಆಗಿ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ಎಲ್ಲ ಈಗ ಪ್ಲಾಸ್ಟಿಕ್ಕು ಇವೆಲ್ಲ ವಯರು ಎಲ್ಲ ಬಂದ್ಬಿಟ್ಟವ. ಅವೆಲ್ಲ ತಿಕ್ಕೋದ್ರಿಂದ ಚರ್ಮ ಕಾಯಿಲೆ ಬರ್ತಾವ, ಆಮೇಲೆ ಸೈಡ್ ಎಫೆಕ್ಟ್ ಆಕ್ಕತಿ. ನ್ಯಾಚುರಲ್ ಇದನ್ನು ತಿಕ್ಕೋದ್ರಿಂದ ನಮ್ಮ ಚರ್ಮನೂ ಸ್ಮೂತ್ ಆಗಿರ್ತೈತಿ, ಆಮೇಲೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ, ಚರ್ಮ ಕಾಯಿಲೆಗಳು ಬರಲ್ಲ ಅಂತ ಹೇಳ್ಬೋದು. ಆಮೇಲೆ ಇವೆಲ್ಲ ಹೀರೆಕಾಯಿ, ಇದ್ರ ಕೂಡ ಬೀಜನ ನಾವು ಮಾಡ್ತಾ ಇದೀವಿ. ಆಮೇಲೆ ಇದು ಹೋದ ವರ್ಷ ಬೆಳೆದಿದ್ದು ಸೋರೆಕಾಯಿ, ಇದು ಇನ್ನೊಂದು ಸ್ವಲ್ಪ ಬೆಳಿಬೇಕಾಗಿತ್ತು, ಇನ್ನೂ ದಪ್ಪ ಆಗತ್ತೆ, ಉದ್ದ ಆಗತ್ತೆ ಇದು. ಆದ್ರೆ ಇದು ಸ್ವಲ್ಪ ನೀರು ಕಡಿಮೆ ಆಗಿದೆ, ಸ್ವಲ್ಪ ಸಣ್ಣಕ್ಕೆ ಬೆಳೆದೈತಿ. ಆಮೇಲೆ ಇದು ಸ್ಯಾಂಡಿನ ಕುಂಬಳ, ಇದೊಂಥರ ಬೇರೆನೇ ಇದು. ಆಮೇಲೆ ಎಲ್ಲ ಸಾವಯವದ ಪುಸ್ತಕನೂ ನಾವು ಸಂಗ್ರಹ ಮಾಡಿಕೊಂಡು ಇದು ಅಧ್ಯಯನ ಮಾಡಿಕೊಡ್ತಾ ಇದ್ದೀವಿ. ಸಾವಯವ ಕೃಷಿ ಬಗ್ಗೆ ಇರ್ಬೋದು, ಆಮೇಲೆ ಈ ಥರ ಒಣ ಭೂಮಿಯಲ್ಲಿ ಸುಸ್ಥಿರ ಕೃಷಿ ಮಾಡೋದು ಹೆಂಗೆ ಅಂಥೇಳಿ, ಆಮೇಲೆ ಬೇರೆ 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 ಸಾವಯವ ಹೆಜ್ಜೆ ಪುಸ್ತಕ, ಸುಸ್ಥಿರ ಕೃಷಿ, ಆಮೇಲೆ ಜೈವಿಕ ಕೀಟನಾಶಕ ಬಳಕೆ ಮಾಡೋದು ಹೆಂಗೆ, ಹಿತ್ತಲದೊಳಗೆ ಈ ಚಿತ್ತಾರಗಳನ್ನು ಹೆಂಗೆ ಮಾಡೋದು, ಆಮೇಲೆ ಜೇನು ಕೃಷಿ ಹೆಂಗೆ ಮಾಡಬೇಕು ಅನ್ನೋದನ್ನು ನಾವು ಅಧ್ಯಯನ ಮಾಡಿದ್ದೀವಿ. ಆಮೇಲೆ ಈ ದನಗಳಿಗೆ ಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆನೂ ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ವನ ಸಂಜೀವಿನಿ, ಇದೇನು ಆಯುರ್ವೇದಿಕ್ ಸಸ್ಯಗಳ ಬಗ್ಗೆ ಎಲ್ಲ ಈ ಪುಸ್ತಕ ಓದಿ, ಆಮೇಲೆ ಬೇರೆ ಬೇರೆ TV channel ಒಳಗೆ, ಯೂಟ್ಯೂಬ್ ಚಾನಲ್ ಒಳಗೆ ಎಲ್ಲ ನಾವು ಮಾಹಿತಿ ತಿಳ್ಕೊಂಡು, ಅನುಭವಿ ರೈತರ ಹತ್ರ ಹೋಗಿ ಎಲ್ಲ ಮಾಹಿತಿ ಪಡ್ಕೊಂಡು ಈ ಥರ ಒಂದು ಬುಕ್ಕನ್ನ ನಾವು ಸ್ಟಡಿ ಮಾಡಿ ಇದನ್ನೆಲ್ಲ ನಾವು ಬೇರೆ ಯಾರು ಕಾಯಿಲೆಗಳಿಗೆ ತುತ್ತಾಗಿರ್ತಾರೋ ಅಂಥವ್ರಿಗೆ ಒಂದು ಕಾಯಿಲೆ ವಾಸಿ ಮಾಡ್ಲಿಕ್ಕೆ ಒಂದು ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ.
ಇದು ಎಷ್ಟೆಲ್ಲ ನಾವು ಬೆಳೆದಿದ್ದೇವೆ, ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಅಂತಂದ್ರೆ ನಮ್ದು ಯಾವುದೇ ರೀತಿ ಬೋರ್ ಇಲ್ಲ. ನಾವು ಮನೆ ಮೇಲೆ ಬಿದ್ದ ನೀರನ್ನ ಪೈಪ್ ಹಾಕ್ಕೊಂಡು ಪೈಪ್ ಮುಖಾಂತರ ಈ ಥರ ವಾಟರ್ ಟ್ಯಾಂಕಿಗೆ ನಾವು ಒಂದು ಸಿಮೆಂಟ್ ತೊಟ್ಟಿ ಮಾಡ್ಕೊಂಡಿದ್ದೀವಿ. ಆ ತೊಟ್ಟಿ ಮುಖಾಂತರ ನಾವು ಇಲ್ಲಿಗೆ ಒಂದು ಪೈಪ್ಲೈನು ಮಾಡ್ಕೊಂಡಿದ್ದೀವಿ. ಈ ಪೈಪ್ ಮುಖಾಂತರ ಈ ಥರ ನೀರು ಬರ್ತದೆ. ಇದನ್ನು ನೀರನ್ನು ನಾವು ಬಳಸ್ತಾ ಇದ್ದೀವಿ.